ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಶಿರೂರು ಗುಡ್ಡ ದುರಂತದಲ್ಲಿ ಲಾರಿ ಸಹಿತ ಮಣ್ಣಿನಡಿಗಾಗಿರುವಂತಹ ಅರ್ಜುನ್ ಹುಡುಕಾಟಕ್ಕೆ ಇದೀಗ ಉಡುಪಿಯ ಈಶ್ವರ್ ಮಲ್ಪೆ ತಂಡ ಎಂಟ್ರಿ ಕೊಟ್ಟಿದೆ. ಇದೊಂದು ಸಂತೋಷದ ವಿಚಾರ. ತಡವಾಗಿಯಾದರೂ ಅವರನ್ನ ಸ್ಥಳಕ್ಕೆ ಕರೆಸುವಂತಹ ಕೆಲಸವನ್ನು ಕೊನೆಗೂ ಸರ್ಕಾರ ಮಾಡಿದೆ. ಯಾಕಂದರೆ ರೈತರ ಸಂಪೂರ್ಣ ಕ್ರೆಡಿಟನ್ನು ಕೇರಳದ ಮಾಧ್ಯಮಗಳಿಗೆ ಕೊಡಬೇಕು. ಕನ್ನಡದ ಬೆರಳೆಣಿಕೆಯ ಮಾಧ್ಯಮಗಳಷ್ಟೇ ಇಷ್ಟೊಂದು ಘನಘೋರ ದುರಂತವನ್ನು ವರದಿ ಮಾಡಿವೆ. ಉಳಿದ ಮಾಧ್ಯಮಗಳು ವರದಿಯನ್ನು ಮಾಡುವಲ್ಲಿ ವಿಫಲವಾಗಿದ್ವು. ಬಹುತೇಕ ಇದನ್ನು ಆಪರೇಷನ್ ಅರ್ಜುನ್ ಕಾರ್ಯಾಚರಣೆಯ ಕ್ಲೈಮ್ಯಾಕ್ಸ್ ಎಂದೇ ಹೇಳಲಾಗ್ತಾ ಇದೆ. ಯಾಕಂದರೆ ಮಿಲಿಟ್ರಿ, ನೌಕಾದಳ, ಎನ್ ಡಿ ಆರ್ ಎಫ್ ಕಳೆದ ಹನ್ನೆರಡು ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಅರ್ಜುನ್ ಲಾರಿ ಎಲ್ಲಿದೆ ಅನ್ನೋದರ ಬಗ್ಗೆ ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಮಾಹಿತಿ ಸಿಕ್ಕಿತ್ತು. ಆ ಲಾರಿ ನೀರಿನ ಆಳದಲ್ಲಿ, ಅಂದರೆ ಸುಮಾರು ಇಪ್ಪತ್ತು ಮೀಟರ್ ಆಳದಲ್ಲಿ ಇದೆ ಅನ್ನೋದು ಗೊತ್ತಾಗಿದೆ. ಆದರೆ ಏನೇ ಪ್ರಯತ್ನವನ್ನು ಮಾಡಿದರೂ ಕೂಡ ಲಾರಿಯ ಸಮೀಪಕ್ಕೆ ಯಾರೂ ಕೂಡ ಹೋಗೋಕೆ ಸಾಧ್ಯವಾಗ್ತಿಲ್ಲ. ಅರ್ಜುನ್ ಲಾರಿನೊಳಗೆ ಇದ್ದಾರೆಯೇ ಅಥವಾ ಲಾರಿಯ ಗಾಜು ಒಡೆದು ಹೋಗಿ ನೀರಿನಲ್ಲಿ ಏನಾದರೂ ಕೊಚ್ಚಿಕೊಂಡು ಹೋಗಿರಬಹುದೇ ಅನ್ನೋದರ ಬಗ್ಗೆ ಕೂಡ ಸ್ಪಷ್ಟ ಚಿತ್ರಣ ಸಿಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಇದೀಗ ಲಾರಿ ಇರುವ ಜಾಗಕ್ಕೆ ಹೋಗುವುದಕ್ಕಾಗಿ ಕರಾವಳಿಯ ಆಪದ್ ಬಾಂಧವ ಅಂತಲೇ ನಾವು ಕರಿತೀವಿ ಈಶ್ವರ್ ಮಲ್ಪೆ ಅವರನ್ನು ಹಾಗೂ ಅವರ ತಂಡ ಇದೀಗ ಎಂಟ್ರಿ ಕೊಟ್ಟಿದೆ. ಸರ್ಕಾರವೇ ಅವರನ್ನ ಸ್ಥಳಕ್ಕೆ ಬರುವಂತೆ ಹೇಳಿದೆ, ಕಾರ್ಯಾಚರಣೆ ನಡೆಸುವಂತೆ ಸೂಚನೆಯನ್ನು ಕೊಟ್ಟಿದೆ. ಇದೀಗ ಆಕ್ಸಿಜನ್ ಸಹಿತ ಆಧುನಿಕ ಪರಿಕರಗಳೊಂದಿಗೆ ಈಶ್ವರ್ ಮಲ್ಪೆ ತಂಡ ಸ್ಥಳಕ್ಕೆ ಬಂದಿದ್ದು ನೀರಿಗಿಳಿದು ಅರ್ಜುನ್ ಹುಡುಕಾಟಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಸದ್ಯ ಮಳೆ ಜೋರಾಗಿ ಬರ್ತಾ ಇದೆ. ಗಂಗಾವಳಿ ನದಿ ರಭಸದಿಂದ ಹರಿತಾ ಇದೆ. ಹೀಗಿರುವಾಗ ಇಪ್ಪತ್ತು ಮೀಟರ್ ಕೆಳಕ್ಕೆ ಇಳಿದು ಅರ್ಜುನ್ ಲಾರಿಯ ಸಮೀಪಕ್ಕೆ ತಲುಪುವುದು ಈಶ್ವರ್ ಮಲ್ಪೆ ತಂಡಕ್ಕೆ ದೊಡ್ಡ ಒಂದು ಸವಾಲಿನ ಕೆಲಸ ಆಗಿದೆ. ಈ ಕಾರ್ಯಾಚರಣೆಯಲ್ಲಿ ಈಶ್ವರ್ ಮಲ್ಪೆ ತಂಡ ಭಾರತೀಯ ನೌಕಾದಳದ ಒಂದು ಸಾಥನ್ನು ತೆಗೆದುಕೊಳ್ಳುತ್ತೆ. ಈಶ್ವರ್ ಮಲ್ಪೆ ತಂಡದ ಬಗ್ಗೆ ನಾವಿಲ್ಲಿ ಹೇಳೋದಾದರೆ, ಮೊದಲನೇದಾಗಿ ಈಶ್ವರ್ ಮಲ್ಪೆ ತಂಡ ಅಪಾಯಕಾರಿ ಸ್ಥಳಗಳಲ್ಲಿ ನೂರಾರು ಬಾಡಿಗಳನ್ನು ನೀರಿನಿಂದ ಹೊರಕ್ಕೆ ತೆಗೆದಿದೆ. ಸದ್ಯ ಈ ಜಾಗದಲ್ಲೂ ಕೂಡ ಅದೇ ರೀತಿಯ ಕಾರ್ಯಾಚರಣೆಯನ್ನು ಮಾಡುವ ವಿಶ್ವಾಸವನ್ನು ಈಶ್ವರ್ ಮಲ್ಪೆ ತಂಡ ಒಂದು ವ್ಯಕ್ತಪಡಿಸಿದೆ. ಅಷ್ಟಾಗಿಯೂ ಈಶ್ವರ್ ಮಲ್ಪೆ ಈ ಜಾಗದಲ್ಲಿ ಲಾರಿಯನ್ನು ತಲುಪುವುದು ಅತ್ಯಂತ ಕಷ್ಟಕರ. ಅಂದರೆ ಲಾರಿ ಬಿದ್ದಿರುವಂತಹ ಜಾಗವನ್ನು, ಅಂದರೆ ಇಪ್ಪತ್ತು ಮೀಟರ್ ಡೆಪ್ತ್ ಹೋಗೋದು ಅತ್ಯಂತ ಕಷ್ಟಕರ ಅನ್ನುವಂಥ ವಿಚಾರವನ್ನು ಹೇಳ್ಕೊಂಡಿದ್ದಾರೆ ಮತ್ತು ಸವಾಲಿನ ಕೆಲಸ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಯಾಕೆಂದರೆ ಈಶ್ವರ್ ಮಲ್ಪೆ ತಂಡಕ್ಕೆ ಖಂಡಿತವಾಗಿಯೂ ಗೊತ್ತಿದೆ, ರಭಸದಿಂದ ಹರಿಯುತ್ತಿರುವಂತಹ ಈ ಒಂದು ಗಂಗಾವಳಿ ನದಿ ಅತ್ಯಂತ ರಭಸದಿಂದ ಹರಿತಾ ಇದೆ, ಒಂದು ಜೀವಕ್ಕೆ ಅಪಾಯವಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ತೀರಾ ಎಚ್ಚರಿಕೆಯಿಂದ ಕಾರ್ಯಾಚರಣೆಯನ್ನು ಮಾಡಬೇಕಾಗುತ್ತೆ ಅನ್ನುವಂತಹ ಆತಂಕವನ್ನು ಕೂಡ ಅವರ ತಂಡ ವ್ಯಕ್ತಪಡಿಸಿದೆ. ಅವರು ಹಾಗೆ ಹೇಳೋಕೆ ಕಾರಣ, ಇದೇ ನದಿ ನೀರಿನ ಆಳದಲ್ಲಿ ಸಾಕ್ಷಾತ್ ಒಂದು ರೀತಿಯಲ್ಲಿ ಯಮನ ಜೊತೆ ಹುಡುಗಾಟ ಆಡುವಂಥ ಸ್ಥಿತಿ ಇದೆ. ಈ ಸವಾಲು ಹೇಗಿರಬೇಡ ಅನ್ನೋದನ್ನು ನೆನೆಸ್ಕೊಂಡ್ರೆ ಮೈ ಜುಮ್ಮನಿಸುತ್ತೆ. ಜುಲೈ ಹದಿನಾರರಂದು ಶಿರೂರಿನಲ್ಲಿ ಗುಡ್ಡ ಕುಸಿತ ಸಂಭವಿಸುತ್ತೆ. ಗಂಗಾವಳಿ ನದಿಯ ಗ್ರಾಮ ಸೇರಿದಂತೆ ಒಟ್ಟು ಹನ್ನೊಂದು ಜನರ ಬದುಕು ನೀರಿನೊಂದಿಗೆ ಕೊಚ್ಚಿ ಹೋಗಿತ್ತು. ಸದ್ಯ ಮೂವರ ಮೃತದೇಹಕ್ಕಾಗಿ ಹುಡುಕಾಟ ನಡೀತಾ ಇದೆ. ಅದರಲ್ಲೂ ಕೂಡ ಅರ್ಜುನ್ ಎಂಬಾತ ಟ್ರಕ್ ಚಾಲಕ ನೀರಿನೊಳಗೆ ಲಾರಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವಂತಹ ಸಾಧ್ಯತೆ ಇದೆ. ಹತ್ತು ದಿನದ ಕಾರ್ಯಾಚರಣೆ ಬಳಿಕ ಲಾರಿ ನೀರಿನೊಳಗಿರುವುದು ಪತ್ತೆಯಾಗುತ್ತೆ. ಮೆಟಲ್ ಡಿಟೆಕ್ಟರ್ ಯಂತ್ರವನ್ನು ಬಳಸಿ ಭಾರತ್ ಬೆನ್ಸ್, ಅಂದರೆ ಏನು ಅರ್ಜುನ್ ಓಡಿಸ್ತಾ ಇದ್ರು ಲಾರಿ ಭಾರತ್ ಬೆನ್ಸ್, ಈ ಲಾರಿ ನೀರಿನೊಳಗೆ ಇದೆ ಅನ್ನೋದನ್ನು ಪತ್ತೆ ಹಚ್ಚಲಾಗುತ್ತೆ. ಆದರೆ ಅರ್ಜುನ್ ಎಲ್ಲಿದ್ದಾರೆ ಅನ್ನೋದು ಈಗ ಎಲ್ಲರ ಕುತೂಹಲ ಆಗಿದೆ. ಬೆಳಗಾವಿಯಿಂದ ಇಂಡಿಯನ್ ಆರ್ಮಿ ಮರಾಠ ಇನ್ಫೆಂಟ್ರಿ ಬಂದಿದೆ. ಭಾರತೀಯ ನೌಕಾದಳ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇದೆ. ತಮ್ಮ ಶಕ್ತಿ ಮೀರಿ ಸೇನೆ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದೆ. ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಕೂಡ ನಾವು ಹ್ಯಾಟ್ಸಾಪನ್ನು ಹೇಳಲೇಬೇಕು. ಸದ್ಯ ಅರ್ಜುನನ ಲಾರಿಯನ್ನು ಮಾತ್ರ ಪತ್ತೆ ಹಚ್ಚೋಕೆ ಸಾಧ್ಯ ಆಯಿತು. ಆದರೆ ಅರ್ಜುನನ್ನ ಹೊರಕ್ಕೆ ತರೋಕೆ ಈಗ ನಮ್ಮ ಕನ್ನಡಿಗ, ಕರಾವಳಿಯ ಆಪದ್ ಬಾಂಧವ ಈಶ್ವರ್ ಮಲ್ಪೆ ಮತ್ತು ತಂಡವೇ ಕಣಕ್ಕೆ ಇಳಿಯಬೇಕಾಗಿದೆ. ಒಟ್ಟಿನಲ್ಲಿ ಲಾರಿಯ ಒಳಗೆ ಈಗ ಅರ್ಜುನ್ ಇದ್ದಾರಾ? ಬದುಕಿ ಬರೋ ಸಾಧ್ಯತೆ ತೀರಾ ಕ್ಷೀಣಿಸಿದಂತೆ ಕಾಣ್ತಾ ಇದೆ. ಆದರೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಎಲ್ಲಾದರೂ ಒಂದು ಕಡೆ ಬದುಕಿರಬಹುದಾ? ಇಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ಈ ವಿಚಾರವನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ, ಈ ಹಿಂದೆ ಇಂತಹ ಅನೇಕ ಘಟನೆಗಳು ನಡೆದಾಗ ನಾಪತ್ತೆಯಾದವರು ಒಂದೆರಡು ತಿಂಗಳು ಕಳೆದ ಮೇಲೆ ಜೀವಂತ ಬಂದಿರುವಂತಹ ಉದಾಹರಣೆ ಕೂಡ ಇದೆ. ಹೀಗಾಗಿ ಅರ್ಜುನ್ ವಿಚಾರದಲ್ಲೂ ಕೂಡ ಇಂತಹ ಸಾಧ್ಯತೆಗಳು ಆಗಿರಲಿ ಎಂದು ಕರ್ನಾಟಕದ ಕೇರಳದ ಜನರು ಹಾರೈಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದೀಗ ಎಲ್ಲರ ಚಿತ್ತವೂ ಕೂಡ ಶಿರೂರಿನ ಗಂಗಾವಳಿ ನದಿಯತ್ತಲೇ ನೆಟ್ಟಿದೆ. ಈಶ್ವರ್ ಮಲ್ಪೆ ಮತ್ತು ತಂಡ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ನಡೆಸಲಿ, ಆದಷ್ಟು ಬೇಗ ಅರ್ಜುನನ್ನ ಪತ್ತೆ ಹಚ್ಚಲಿ ಅನ್ನೋದು ಪ್ರತಿಯೊಬ್ಬರ ಪ್ರಾರ್ಥನೆಯಾಗಿದೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.